ಈ ಥರ ಪಲಾವ್ ಎಲೆ ಒಂದು ತಗೊಳ್ಳಿ. ಪಲಾವ್ ಎಲೆ ತಗೊಂಡು ಈ ಥರ ಇದ್ರ ಮೇಲೆ ನೀವು ಎಷ್ಟಾದರೂ ದುಡ್ಡು ಬರ್ಕೊಬೋದು. ನಾನು ಇಲ್ಲಿ ಹತ್ತು ಸಾವಿರ ಬರ್ತಿದ್ದೀನಿ, ನೀವು ಎಷ್ಟು ಬೇಕೋ ಬರ್ಕೊಬೋದು. ಐದು ಸಾವಿರ ಬರ್ಕೊಳ್ಳಿ, ಐವತ್ತು ಸಾವಿರ ಬರ್ಕೊಳ್ಳಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಬರ್ಕೊಳ್ಳಿ. ನೀವು ಎಷ್ಟು ನಂಬ್ತೀರೋ ಅಷ್ಟು ಬೇಗ ಕೆಲಸ ಆಗ್ತದೆ. ಇನ್ನೊಂದೇನಪ್ಪ ಅಂದರೆ ಈ ಪಲಾವ್ ಎಲೆಗೆ ಐದು ಲವಂಗ ತಗೊಳ್ಳಿ. ನೋಡಿ, ಇನ್ನೊಂದ್ಸರಿ ವಿಡಿಯೋನ ಬೇಕಾದ್ರೆ ನೋಡ್ಕೊಳ್ಳಿ. ಒಂದು ಪಲಾವ್ ಎಲೆಗೆ ಐದು ಲವಂಗನ ಚುಚ್ಚಬೇಕಾಗತ್ತೆ. ಈ ಹಿಂಭಾಗದಲ್ಲಿ ಈ ಥರ ನಿಮ್ಗೆ ಎಷ್ಟು ದುಡ್ಡು ಬೇಕು, ಹತ್ತು ಸಾವಿರ, ಐದು ಸಾವಿರ, ನಾನೀಗ ಇಲ್ಲಿ ಹತ್ತು ಸಾವಿರ ಬರ್ದಿದ್ದೀನಿ. ನೀವು ಎಷ್ಟು ನಿಮ್ಗೆ ಎಷ್ಟು ನಂಬಿಕೆ ಇದೆಯೋ ಅಷ್ಟನ್ನು ಬರ್ಕೊಳ್ಳಿ. ಇದನ್ನ ಬರ್ಕೊಂಡು ಏನು ಮಾಡಿ ಅಂದರೆ ಒಂದು ಚಿಕ್ಕದ ಅಣತೆ ತಗೊಂಡು ಅಣತೆಯಲ್ಲಿ ಸ್ವಲ್ಪ ಕರ್ಪೂರ ಹಾಕಿ ಈ ಪಲಾವ್ ಎಲೆ ಮತ್ತು ಮತ್ತು ಇದು ಲವಂಗ ಇರುತ್ತಲ್ಲ, ಈ ಲವಂಗನ ಸುಟ್ಟುಬಿಡಿ. ಸುಟ್ಬಿಟ್ಟು ಆ ಬೂದಿ ಏನು ಬರುತ್ತಲ್ಲ ಆಚೆ ತಗೊಂಡೋಗಿ ಕೇಳಿಕೊಂಡು ಅದನ್ನು ಬೇಕಾದ್ರೆ ನೀವು ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ನಿಮಗೆ ಯೂನಿ ಇದು ಆಚೆ ತಗೊಂಡೋಗಿ ಅಂತ ಊಬ್ಬಿಟ್ಟು ಯೂನಿವರ್ಸ್ನ ಕೇಳಿಕೊಂಡು ಬಂದ್ಬಿಡಿ. ನೋಡಿ, ನಿಮಗೆ.